ಬಂಗಾರಪೇಟೆ ದೇವರ ಜಾತ್ರೆಗಳು ಗ್ರಾಮಗಳ ಒಂದು ಪ್ರಮುಖ ಪರಂಪರೆಯಾಗಿದ್ದು, ಪ್ರತಿ ವರ್ಷ ಸರ್ವತ್ರ ಸುಭಿಕ್ಷಾರ್ಥವಾಗಿ ಧಾರ್ಮಿಕ ಪರಂಪರೆಯಂತೆ ಪೂಜಾ ಉತ್ಸವಗಳಿಂದ ಕೂಡಿದ ಶ್ರೀ ಬ್ಯಾಟರಾಯಣ ಸ್ವಾಮಿ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ನಡೆಸಲಿದೆ ಎಂದು ಡಿ ಕೆ ಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸುರೇಶ್ ತಿಳಿಸಿದರು. ತಾಲೂಕಿನ ಡಿಕೆಹಳ್ಳಿ ಸ್ವಗೃಹ ಕಚೇರಿಯಲ್ಲಿ ಪತ್ರಿಕಾ ಹೇಳಿಕೆ ನೀಡಿದ ಅವರು, ಅನಾದಿ ಕಾಲದಿಂದಲೂ ನೆಲೆಗೊಂಡು ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುವ ಶ್ರೀ ಬ್ಯಾಟರಾಯಸ್ವಾಮಿ ದೇವರ ಜಾತ್ರೆ ಹಾಗೂ ಬ್ರಹ್ಮರಥೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಡಿಸೆಂಬರ್ ಇಪ್ಪತ್ತೆಂಟು ರಿಂದ ಜನವರಿ ನಾಲ್ಕರವರೆಗೆ ನಡೆಯಲಿದೆ. ವಿಶೇಷ ಅತಿಥಿಗಳಾಗಿ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ರವರು ಕಾರ್ಯಕ್ರಮಕ್ಕೆ ಬರಲಿದ್ದು, ಇಪ್ಪತ್ತೆಂಟು ರಂದು ಕಳಸ ಸ್ಥಾಪನೆ, ಧ್ವಜಾರೋಹಣ, ಇಪ್ಪತ್ತೊಂಬತ್ತು ರಂದು ಕಲ್ಯಾಣೋತ್ಸವ, ಮೂವತ್ತು ರಂದು ಬ್ರಹ್ಮ ರಥೋತ್ಸವ, ಮೂವತ್ತೊಂದು ರಂದು ಸೂರ್ಯಪ್ರಭಾ ಉತ್ಸವ ಹಾಗೂ ಜನವರಿ ಒಂದು ರಂದು ವಸಂತೋತ್ಸವ ನಡೆಯಲಿದೆ ಎಂದರು. ಅಗತ್ಯ ಸೌಲಭ್ಯಗಳನ್ನು ಒದಗಿಸಲಾಗುವುದು. ಈ ಜಾತ್ರೆಗೆ ರಾಜ್ಯದ ವಿವಿಧ ಮೂಲೆ ಮೂಲೆಗಳಿಂದ ಭಕ್ತಸಾಗರ ಹರಿದು ಬರುವ ಕಾರಣ ವಿಶೇಷ ಬಸ್ಸುಗಳ ಸೇವೆ ಕಲ್ಪಿಸಲಾಗುವುದು ಹಾಗೂ ಉಪಹಾರ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿರುತ್ತದೆ ಎಂದರು.
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬ್ಯಾಟರಾಯನ ಸ್ವಾಮಿ ದೇವಸ್ಥಾನ ರಥೋತ್ಸವವನ್ನು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಮೂವತ್ತನೇ ತಾರೀಕು ರಥೋತ್ಸವ ಇದೆ. ಪಂಚಾಯಿತಿ ಕಡೆಯಿಂದ ಮತ್ತು ಮುಜರಾಯಿ ಕಡೆಯಿಂದ ಸೇರಿ ಆ ದೇವಸ್ಥಾನ ರಥೋತ್ಸವನ ಹಮ್ಮಿಕೊಂಡಿದ್ದೀವಿ. ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರೋ ಒಂದು ರಥೋತ್ಸವ. ಹೋದ ಬಾರಿ ಅಧ್ಯಕ್ಷನಾಗಿ, ಮೊದಲನೇ ಅಧ್ಯಕ್ಷನಾಗಿ ಫಸ್ಟ್ ಆ ದೇವಸ್ಥಾನಕ್ಕೆ ಕಾಲಿಟ್ಟೆ. ಬ್ಯಾಟರಾಯನ ಸ್ವಾಮಿ ಆಶೀರ್ವಾದದಿಂದ ಇವತ್ತು ಆ ಬೆಟ್ಟದ ರೋಡ್ ಏನಿದೆಯೋ, ನಾನು ಅಲ್ಲಿಂದ ಬೇಡ್ಕೊಂಡು ಬರುವಾಗ ಕೇಳಿಕೊಂಡೆ, ಅಪ್ಪ ನನ್ನ ಅವಧಿಯಲ್ಲಿ ಆ ರೋಡ್ ಒಂದು ಯಶಸ್ವಿ ಆಗಬೇಕು, ಅದನ್ನು ಅದು ಶಕ್ತಿ ತುಂಬಿಸ್ಬೇಕಂತ ಕೇಳ್ಕೊಂಡು ಬಂದೆ. ಬಂದ ತಕ್ಷಣ ಆ ರೋಡ್ ಯಶಸ್ವಿ ಆಯಿತು. ನಮ್ಮ ಕುದ ಅಧ್ಯಕ್ಷರು ಅವರೇ ಅವ್ರ ಮುಖಾಂತರ, ಕಾಂಟ್ರಾಕ್ಟರ್ ಮುಖಾಂತರ ನರಗ ಮತ್ತು ಶಾಸಕರ ಅನುದಾನದಲ್ಲಿ ಆ ರೋಡನ್ನು ಯಶಸ್ವಿ ಮಾಡಿಕೊಟ್ರು. ಮತ್ತು ಪಂಚಾಯತ್ ಕಡೆಯಿಂದ ಲೈಟ್ಗಳು, ನೀರು ವ್ಯವಸ್ಥೆಗಳು ಮಾಡಿದ್ದೀವಿ ಬೆಟ್ಟದ ದೇವಸ್ಥಾನಕ್ಕೆ. ಈ ಬಾರಿ ತುಂಬ ಅದ್ಧೂರಿಯಾಗಿ ಆಗುತ್ತೆ. ಶಾಸಕರು ಶಾಸಕರು ಬರ್ತಾ ಇದ್ದಾರೆ. ಹನ್ನೆರಡು ಗಂಟೆಗೆ ರಥೋತ್ಸವವನ್ನು ಮುಂದುವರಿತೀವಿ. ಶಾಸಕರ ನೇತೃತ್ವದಲ್ಲಿ ಆ ರಥೋತ್ಸವವನ್ನು ಮುಂದುವರಿಸ್ತಾ ಇದ್ದೀವಿ. ಏನಂದರೆ ಎರಡನೇ ಬಾರಿಗೂ ಭಗವಂತನ ಬ್ಯಾಟರಾಯನ ಸ್ವಾಮಿ ನನಗೆ ಆಶೀರ್ವಾದ ಮಾಡಿದ್ದಾನೆ ಆ ರಥೋತ್ಸವಕ್ಕೆ. ಅದರಿಂದ ಈ ಕಡೆ ಸುತ್ತಮುತ್ತಲಿರುವ ಜನಗಳು, ಗ್ರಾಮಗಳು ಮತ್ತು ಡಿ ಕೇಳಿ ಬರುವ ಎಲ್ಲ ನಗರಗಳು ಮತ್ತು ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಜನರಿಗೂ ಆ ಬ್ಯಾಟರಾಯನ ಸ್ವಾಮಿ ಆಶೀರ್ವಾದ ಮಾಡಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ವಿ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ದೀವಿ, ಎಲ್ಲ ಸೌಕರ್ಯ, ಮೂಲಭೂತ ಸೌಕರ್ಯಗಳು ಮಾಡಿದ್ದೀವಿ. ನಮ್ಮ ಶಾಸಕರ ನೇತೃತ್ವದಲ್ಲಿ ಇದೆಲ್ಲ ಮಾಡಲಾಗಿದೆ.